ಎಲ್ಲರಿಗೂ ನಮಸ್ತೆ. ಇವತ್ತಿನ ಈ ವಿಡಿಯೋನಲ್ಲಿ ನಾನು New Ration Card ಮಾಡಿಸೋದು ಹೇಗೆ ಅನ್ನೋದನ್ನ ಹೇಳ್ಕೊಡ್ತೀನಿ. ಅಂದರೆ ಯಾವಾಗ ಮಾಡಿಸ್ತಾರೆ, ಎಲ್ಲಿ ಮಾಡಿಸ್ಬೇಕು, ಓಕೆನಾ? ಸೊ ಪರ್ಟಿಕ್ಯುಲರ್ ಈ ದಿನ ಮಾಡಿಸ್ಬೋದು ಅಂತ ಕೂಡ ಒಂದು ಅಂದಾಜು ಮಾಡಿದ್ದಾರೆ, ಓಕೆನಾ? ಈ ವಿಡಿಯೋ ಕಂಪ್ಲೀಟಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೊಸ Ration Card ಅರ್ಜಿ ಸಲ್ಲಿಸಲು ಸಾಕಷ್ಟು ಜನ ಕಾಯ್ತಾ ಇದ್ದಾರೆ. ಸೊ ನಮಗೂ ನಿಮಗೂ ಗೊತ್ತಿರೋ ಹಾಗೆ, ಓಕೆನಾ? ಸೊ ನೀವು ಎಲ್ಲ ಯಾರಾದರೂ ನಿಮ್ಮ ಹತ್ರ ಕೇಳಿದ್ರೆ ಈ ಇನ್ಫಾರ್ಮೇಷನ್ನ ನೀವು ಕೂಡ ಹೇಳ್ಬೋದು, ಓಕೆನಾ? ಸೊ ಯಾರೆಲ್ಲ ಕಾಯ್ತಿದ್ದಾರೆ ಅವರು ಅವ್ರಿಗೆ ಒಂದು ಇದು ಗುಡ್ ನ್ಯೂಸ್ ಕೂಡ ಆಗಿದೆ. ಸೊ ಹೊಸ Ration Card ಅರ್ಜಿ ಅಂದರೆ ಕೊಡಬೇಕು ಅಂದರೆ ಸರ್ಕಾರದ ಕಡೆಯಿಂದ ಹೊಸ ಒಂದು ಪ್ರಾರಂಭ ಮಾಡಿದ್ದಾರೆ, ಗ್ರೀನ್ ಸಿಗ್ನಲ್ ಸಿಕ್ಕಿದೆ, ಓಕೆನಾ? ಏನಂದರೆ ಹೊಸ ರೇಷನ್ ಕಾರ್ಡ್ಗೆ ಆಹಾರ ಇಲಾಖೆ ಅಧಿಕೃತ ವೆಬ್ಸೈಟ್ನಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ಮಾಡಿಕೊಡಲಾಗಿದೆ. ಯಾರ್ಯಾರು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸಬೇಕು ಅಂತ ಇರೋರು ಅವರು ತಮ್ಮ ಮೊಬೈಲ್ ಮೂಲಕ ಅಥವಾ ಕಂಪ್ಯೂಟರ್ ಮೂಲಕ ಅಥವಾ ಹತ್ತಿರ ಇರುವ ಸೇವಾ ಕೇಂದ್ರ, ಅಂದರೆ ಬ್ಯಾಂಗ್ಳೂರು ಒನ್, ಕರ್ನಾಟಕ ಒನ್ ಏನಿದೆ ಅಥವಾ ಎನಿ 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 ಏನಿದೆ. ಈಗ ಎಕ್ಸಾಂಪಲ್ ನೀವು ಕರೆಂಟ್ ಬಿಲ್ ಕಟ್ಟಕ್ಕೆ ಹೋಗ್ತಿಲ್ಲ, ಬ್ಯಾಂಗ್ಳೂರು ಒನ್ನು, ಕರ್ನಾಟಕ ಒನ್ನು, ಸೊ ಈ ಥರ ಒಂದು ಜಾಗಗಳಲ್ಲಿ ಹೊಸ Ration Card ಕೂಡ ಮಾಡಿಕೊಡ್ತಾರೆ. ಸೊ ಈ ಹಿಂದೆ ಹೊಸ Ration Card ಅರ್ಜಿ ಸಲ್ಲಿಸಿದ ದಾಖಲೆಗಳ ಪರಿಶೀಲನೆ ಸೆಪ್ಟೆಂಬರ್ ಮೊದಲನೇ ವಾರದಲ್ಲೇ ನಡೆದಿದ್ದು, ಪರಿಶೀಲನೆ ಸಂಪೂರ್ಣವಾಗಿ ಮುಗಿದಿದೆ, ಓಕೆನಾ? ಸೊ ಯಾರೆಲ್ಲ ಮೊದಲು ಅಂದರೆ ಸಬ್ಮಿಟ್ ಮಾಡಿದ್ರು ಒಂದು ರೇಷನ್ ಕಾರ್ಡ್ಗೆ, ಅದು ಆಲ್ರೆಡಿ ಏನು ದಾಖಲೆಗಳನ್ನೆಲ್ಲ ಅವ್ರು ಚೆಕ್ ಮಾಡಿದ್ದಾರೆ. ಹೊಸ Ration Card ವಿತರಣೆಯಾದ ತಕ್ಷಣವೇ ಹೊಸ Ration Card ಅರ್ಜಿ ಕೂಡ ಪ್ರಾರಂಭವಾಗುತ್ತೆ. ಸೊ ಅಂದಾಜು ಏನು ಹೇಳಿದ್ದಾರೆ ಅಂದರೆ ಸೆಪ್ಟೆಂಬರ್ ಹದಿನೈದರಿಂದ ಮೂವತ್ತನೇ ತಾರೀಕೊಳಗಾಗಿ ಯಾವುದಾದ್ರೂ ಒಂದಿನ ಅರ್ಜಿ ಸಲ್ಲಿಸಲು, ಅಂದರೆ ಒಂದು ದಿನ ಅಲ್ಲ, ಆ ಒಂದು ವೀಕ್ ಹದಿನೈದರಿಂದ ಮೂವತ್ತನೇ ತಾರೀಕೊಳಗೆ ನಿಮಗೆ ಅರ್ಜಿ ಸಲ್ಲಿಸಲು ಒಂದು ಅವಕಾಶ ಮಾಡಿಕೊಡ್ತೀವಿ ಮಾಡಿಕೊಡ್ತಾರೆ ಅಂತ ಒಂದು ಗೌರ್ಮೆಂಟಿಂದ ಮಾಹಿತಿ ಇದೆ. ಸೊ ಅದನ್ನು ಆಹಾರ ಇಲಾಖೆ ಅಧಿಕೃತ ಅವರು ಮಾಹಿತಿ ನೀಡಿದ್ದಾರೆ, ಓಕೆನಾ? ಅಧಿಕೃತ ಅಧಿಕೃತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ನೀವು ಯಾರೆಲ್ಲ ಒಂದು ಅಪ್ಲಿಕೇಶನ್ ಹೊಸ ರೇಷನ್ ಕಾರ್ಡ್ಗೆ ಅಪ್ಲಿಕೇಶನ್ ಹಾಕಬೇಕು ಅಂದ್ಕೊಂಡಿರೋರು ಸೆಪ್ಟೆಂಬರ್ ಹದಿನೈದರಿಂದ ಮೂವತ್ತನೇ ತಾರೀಕೊಳಗೆ ಒಂದು ಡೇಟ್ನ ರಿಲೀಸ್ ಮಾಡ್ತಾರೆ. ಆ ಒಂದು ಡೇಟಲ್ಲಿ ನೀವು ಅಪ್ಲೈ ಮಾಡಬೇಕು. ಮತ್ತು ಇನ್ನೊಂದೇನೆಂದರೆ ಹೊಸ Ration Card ಅರ್ಜಿ ಸಲ್ಲಿಸಲು ಏನೇನು ದಾಖಲೆಗಳು ಬೇಕು, ಓಕೆನಾ? ಸೊ ನೀವೆಲ್ಲ ಇದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಇಮಿಡಿಯೇಟಾಗಿ ನೀವು ಅವರು ಡೇಟ್ನ ಕೊಟ್ಟ ತಕ್ಷಣ ನೀವು ಅರ್ಜಿ ಹಾಕ್ಬೋದು. ಏನೇನು ಬೇಕಾಗುತ್ತೆ? ಆಧಾರ್ ಕಾರ್ಡ್ ಬೇಕು, ಜಾತಿ ಆದಾಯ ಪ್ರಮಾಣ ಪತ್ರ ಬೇಕು, ಮೊಬೈಲ್ ಸಂಖ್ಯೆ ಬೇಕು. ಒಂದು ಮೊಬೈಲ್ ನಂಬರ್ ಇಟ್ಕೊಳ್ಳಿ, ಓಕೆನಾ? ಸೊ because ಎಲ್ಲದಕ್ಕೂ ಒ ಟಿ ಪಿ ಕೇಳ್ತಾರೆ, ಅದು ಎಲ್ಲದಕ್ಕೂ ಅನುಕೂಲ ಆಗುತ್ತೆ. ಮತ್ತು ಅರ್ಜಿದಾರರ ಫೋಟೋ ಬೇಕು, ಮತ್ತು ಜನನ ಪ್ರಮಾಣ ಪತ್ರ. ಐದು ವರ್ಷ ಒಳಗಿನ ಮಗು ಇದ್ದರೆ ಏನಾದರೂ, ಈಗ ನಿಮ್ಮ ಫ್ಯಾಮಿಲಿಯಲ್ಲಿ ನಾಲ್ಕು ಜನ ಇರ್ತಾರೆ, ಅದರಲ್ಲಿ ಒಂದು ಮಗು ಐದು ವರ್ಷದ ಒಳಗಿದ್ದರೆ ಆ ಮಗುವಿನ ಬರ್ತ್ ಸರ್ಟಿಫಿಕೇಟ್ ಕೊಡಬೇಕು, ಜನನ ಪ್ರಮಾಣ ಪತ್ರ ಅಂತ ಹೇಳ್ತಾರೆ. ಸೊ ಹಾಸ್ಪಿಟಲಲ್ಲೇ ನಿಮಗೆ ಆಲ್ರೆಡಿ ಕೊಟ್ಟಿರ್ತಾರೆ. ಸೊ ಕೊ ಏನಾದರೂ ಕಲೆಕ್ಟ್ ಮಾಡಿಲ್ಲ ಅಂದರೆ ವಿಚಾರಿಸ್ಕೊಂಡು ತೊಗೋಬೋದು. ಅರ್ಜಿದಾರರ ಫೋಟೋ, ಮೊಬೈಲ್ ಸಂಖ್ಯೆ ಮತ್ತು ಇನ್ಕಮ್ ಸರ್ಟಿಫಿಕೇಟು, ಆದಾಯ ಅಂದರೆ ಜಾತಿ ಆದಾಯ, ಓಕೆನಾ, ಕ್ಯಾಸ್ಟ್ ಆ್ಯಂಡ್ ಇನ್ಕಮ್ ಸರ್ಟಿಫಿಕೇಟ್ ಕೇಳ್ತಾರೆ, ಆಧಾರ್ ಕಾರ್ಡು. ಸೊ ಎಲ್ಲ ಹತ್ರನೂ ಆಧಾರ್ ಕಾರ್ಡ್ ಇರುತ್ತೆ.
ಮೇಲ್ಕಂಡ ಎಲ್ಲ ದಾಖಲೆಗಳನ್ನು ಸರಿ ಮಾಡಿ ಇಟ್ಕೊಳ್ಳಿ, ಓಕೆನಾ? ನಾನು ಡೇಟ್ ರಿಲೀಸ್ ಮಾಡಿದ ತಕ್ಷಣ ನನ್ನ ಯೂಟ್ಯೂಬ್ ಚಾನಲ್ ನಾನು ತಿಳಿಸ್ಕೊಡ್ತೀನಿ, ಮತ್ತು ಹೇಗೆ ಅಪ್ಲೈ ಮಾಡಬೇಕು ಅನ್ನೋದನ್ನು ಕೂಡ ವೀಡಿಯೋ ಮಾಡಿ ನಾನು ತಿಳಿಸ್ಕೊಡ್ತೀನಿ. ಅವ್ರು ಹೇಳಿರೋ ಪ್ರಕಾರ ಏನಿದೆ, ಒಂದು ಆಹಾರ ಇಲಾಖೆ ಹೇಳಿರೋ ಪ್ರಕಾರ ಸೆಪ್ಟೆಂಬರ್ ಹದಿನೈದಿಂದ ಮೂವತ್ತನೇ ತಾರೀಕೊಳಗಾಗಿ ಯಾವುದಾದ್ರೂ ಒಂದು ದಿನಗಳಲ್ಲಿ, ಅಂದರೆ ಅವರು ಒಂದಿನ ಅಲ್ಲ, ಟೈಮ್ ಕೊಡ್ತಾರೆ ನಿಮಗೆ ವೀಕ್ ಬೇಸಿಸಲ್ಲಿ. ಸೊ ಆ ಆ ಒಂದು ದಿನದಲ್ಲಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ರಿಲೀಸ್ ಮಾಡ್ತಾರೆ. ನಾನು ಯೂಟ್ಯೂಬ್ ನನ್ನ ಯೂಟ್ಯೂಬ್ನ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಯಾವಾಗ ಅವರು ಡೇಟ್ನ ರಿಲೀಸ್ ಮಾಡ್ತಾರೆ ಮತ್ತು ಹೇಗೆ ಅಪ್ಲಿಕೇಶನ್ ಹಾಕಬೇಕು ಅನ್ನೋದನ್ನು ನಾನು ತಿಳಿಸ್ಕೊಡ್ತೀನಿ. ಸೊ ಇದೇ ರೀತಿ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋಗಳನ್ನ ನೋಡ್ತಾ ಇರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you.